ಹೌದು, ವರ್ಷಾಂತ್ಯದಲ್ಲಿ ಸಾವಿನ ಸರಣಿ ಮುಂದುವರೆದಿದೆ. ಅಪಘಾತಗಳು ಹೆಚ್ಚಾಗಿ ಸಾವುಗಳು ಹೆಚ್ಚಾದ ಪರಿಣಾಮ ಹೊಸ ವರ್ಷದ ಆಗಮನದ ವೇಳೆ ಸಾರ್ವಜನಿಕರಲ್ಲಿ ಆತಂಕವೂ ಹೆಚ್ಚಾಗತೊಡಗಿದೆ. ಇದರ ಮುಂದುವರೆದ ಭಾಗವಾಗಿ chickaballapur ದಲ್ಲಿ ಗುರುವಾರ ರಾತ್ರಿ ನಡೆದ ಭೀಕರ ಅಪಘಾತದಲ್ಲಿ 4 ಜನ ಯುವಕರು ಮೃತಪಟ್ಟಿದ್ದಾರೆ. ಗಣಿ ಟಿಪ್ಪರ್ಗೆ ಬೈಕ್ ಡಿಕ್ಕಿ ಹೊಡೆದ ಪರಿಣಾಮ 4 ಜನ ಯುವಕರು ಸಾವಿನ ಮನೆ ಸೇರಿದ್ದಾರೆ. ಒಂದೇ ಬೈಕ್ನಲ್ಲಿ ತೆರಳುತ್ತಿದ್ದ 4 ಜನ ಯುವಕರು chickaballapur ತಾಲೂಕಿನ ಅಜ್ಜವಾರ ಗೇಟ್ ಬಳಿ ಗಣಿ ಟಿಪ್ಪರ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಅಪಘಾತ ಸಂಭವಿಸಿದ್ದು, 27 ವರ್ಷದ ನರಸಿಂಹಮೂರ್ತಿ, 25 ವರ್ಷದ ನಂದೀಶ್, 27 ವರ್ಷದ ಅರುಣ್ ಮತ್ತು 25 ವರ್ಷದ ಮನೋಜ್ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ನರಸಿಂಹಮೂರ್ತಿ ಮತ್ತು ನಂದೀಶ್ ಒಂದೇ ಕುಟುಂಬದ ಅಣ್ಣ ತಮ್ಮಂದರಾಗಿದ್ದು, ಮೃತರೆಲ್ಲರೂ ಅಜ್ಜವಾರ ಗ್ರಾಮದವರು ಅಂತ ತಿಳಿದುಬಂದಿದೆ. ಒಬ್ಬ ಯುವಕನಿಗೆ ಮದುವೆಯಾಗಿ ಇನ್ನು 6 ತಿಂಗಳು ಮಾತ್ರ ಆಗಿತ್ತು ಅಂತ ಹೇಳಲಾಗ್ತಿದ್ದು, ನವವಿವಾಹಿತ ದುರಂತ ಅಂತ್ಯ ಕಂಡಿರುವುದು ಕುಟುಂಬಸ್ಥರಲ್ಲಿ ತೀವ್ರ ದುಃಖಕ್ಕೆ ಕಾರಣವಾಗಿದೆ. ಅಪಘಾತದ ಸ್ಥಳಕ್ಕೆ chickaballapur ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.